ಪಾಂಡವಪುರ ಪುರಸಭೆಯ ಮಂಡನಾ ಸಭೆಯನ್ನು ಈ ದಿನ ಕರೆದಿದ್ದೀವಿ. ಈ ಸಭೆಗೆ ಆಯವ್ಯಯ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ಪುರಸಭೆಯ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಬಾಬು ಅವರವರು ಸಭೆಗೆ ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಪುರಸಭೆಯ ಮಾನ್ಯ ಉಪಾಧ್ಯಕ್ಷರು ಎಲ್ ಅಶೋಕಣ್ಣನವರು ಕೂಡ ಈ ಸಭೆಗೆ ಆಗಮಿಸಿದರೆ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮಾನ್ಯ ಎಲ್ಲ ಆಗಮಿತ ಪುರಸಭೆಯ ಚುನಾಯಿತ ಜನಪ್ರತಿನಿಧಿಗಳು ಆಗಮಿಸಿದರೆ ಈ ಸಭೆಗೆ ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕೂಡ ಆಗಮಿಸಿದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಈ ಸಭೆಗೆ ಕೋರ್ತಾ ಇದ್ದೀವಿ. ಆಯವ್ಯಯ ಸಭೆಗೆ ಮಾನ್ಯ ಪತ್ರಿಕಾ ಮಿತ್ರರು, ದೃಶ್ಯ ಮಾಧ್ಯಮದವರು ಆಗಮಿಸಿದರೆ ಅವ್ರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಲ್ಲಿ ಈ ಪುರಸಭೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ ಆಗಮಿಸಿದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಮಾನ್ಯ ಅಧ್ಯಕ್ಷರು 2025-26ನೇ ಸಾಲಿನ ಆಯವ್ಯಯ ಸಭೆಯನ್ನು ಮಂಡನೆ ಮಾಡಬೇಕಂತ ಹೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
Gujarat Maratha Dravida Utkal Banga Vindhya Himachal मागे गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय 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 हे।
ಸನ್ಮಾನ್ಯ ಸಭಾಧ್ಯಕ್ಷರೇ, ಮುಖ್ಯಾಧಿಕಾರಿ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಜನಗಳನ್ನ ನಾಮನಿರ್ದೇಶನ ಮಾಡಿದೆ. ಆ ಸಂಬಂಧ ಗೌರವಾನ್ವಿತ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಒಂದು ನಾನು ಅನುಮತಿ ಕೇಳ್ತಾ ಇದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ.
ಸಾಲದಕ್ಕೆ ಇದೇ ಪುರಸಭೆಯಲ್ಲಿ ಉಪಾಧ್ಯಕ್ಷರಾಗಿ ಅದರಲ್ಲೂ ನಾವೆಲ್ಲ ಪ್ರೀತಿಯಾಗಿ ಮುರಳಿಯಣ್ಣವ್ರನ್ನ ಡ್ಯಾಡಿ ಅಂತಲೇ ಕರಿತೀವಿ. ಅವರೆಲ್ಲ ನಮ್ಮ ಒಂದು ಪೆಟ್ಟು ಹಳೆ ಬೇರು ಅಂತ ನನಗೆ ಅವರೆಲ್ಲ ನಮ್ಮ ಜೊತೆಲಿ ನಾವು ಇಷ್ಟು ದಿನ ಏನು ಪುರಸಭೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತೀವಿ.
ಬರ್ಕೊಳ್ಳಿ. ಅದು ಎಲ್ಲ ವಾಹನಗಳದ್ದು ಶುಲ್ಕ ವಸೂಲಿ ಮಾಡಿ ರೈತರು ತಾವು ನೆಲಬಾಡಿಗೆ ವಸೂಲಿ ಮಾಡ್ತೀರಿ. ಆ ವಾಹನ ತಾವು ನೆಲಬಾಡಿಗೆ ವಸೂಲಿ ಮಾಡಿ ಕಷ್ಟ ನಿಮ್ಮ ಹತ್ರ.
ಶಾಸಕರ ಹತ್ರ ಬಂದ್ಬಿಟ್ಟು, ಸರ್ ನಾವೀಗ ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದೀವಿ, ಈ ವರ್ಷ ಬೇಡ ಅಂತ ಒಂದು ವರ್ಷ ಕೇಳ್ಕೊಂಡ್ರು. ಅದೇನಾಯ್ತು, ಅದರಿಂದ ಹಂಗೆ ಕಂಟಿನ್ಯೂಟಿ ಆಯಿತು.
ಈ ವರ್ಷ
ಈಗ ಎಲ್ಲ ನಾವು ಯಾರು ಇಲ್ಲಿ ವಿರೋಧಿಸೋರು ಯಾರಿಲ್ಲ, ಸೇರಿಸಿ ಅದನ್ನ.
ಸೇರಿಸಿದ್ರೆ ಮುನ್ಸಿಪಾಲ್ಟಿಗೆ ಆದಾಯ ಬರ್ತದೆ, ನಮಗೇನು ಬರೀಕಿಲ್ಲ ಅದು.
ಅದು ಮಾರ್ಕೆಟ್ ಸರ್.
ಮುನ್ಸಿಪಾಲ್ಟಿ ಆಫೀಸು.
ಐರತ್ ಹರಾಜು ಮಾಡಿ ನಾವು ಅದನ್ನೆಲ್ಲ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಿ. ಅದನ್ನ ಯಾಕೆ ಬಿಟ್ಟಿದ್ರಿ? ಕೋವಿಡ್ ಅಲ್ಲೇ ಮುಗ್ದೋಗಿ ಭಾಳ ಸುಮಾರು 2 ವರ್ಷನೇ ಆಯ್ತಪ್ಪ. 23, 24 ಆಯ್ತು, 24, 25 ಕಾರ ಅದನ್ನು ಸೇರಿಸ್ಕೋಬೇಕಾಗಿತ್ತು ಕಳೆದ ವರ್ಷನೇ.
ಸೇರಿಸ್ಕೊಳ್ಳಿ, ಮುರಳಿ ಹೇಳ್ದಂಗೆ ಸರಿನೇ ಅನ್ಸುತ್ತೆ.
ಹಾಂ, ಇಂಡಿವಿಜುವಲ್ ಆಗಿ ಬರ್ಬಿಟ್ಟು they have
ಹಾಂ, ಬರ್ಸೋದಿಲ್ಲ ಬಿಡಿ, ಹೇಳಿ ಮೇಡಮ್ ಬಿಡಿ ಈ ವರ್ಷ ಎಲ್ಲ.
ಸರ್ವಾನುಮತದ ಅಭಿಪ್ರಾಯಕ್ಕೆ ಇನ್ಕ್ಲೂಡ್ that.
ಮಾತಾಡ್ತಾನ ಅನ್ನೋ ಒಂದು ದಾಟಿ ಬರಬಾರ್ದು. ಎಲ್ಲರೆಲ್ಲರೂ ಮಾತಾಡ್ತಾರೆ, ಮಾತಾಡಿ.
ಏನಿಲ್ಲ, ನಿಮ್ಮ ಅಭಿಪ್ರಾಯ ನೀವು ಹೇಳಿ ತಿಳ್ಕೊಂಡಿದ್ರಿ ಹೇಳ, ಅದಕ್ಕೇನಂತ ಯಾರೇ ನೀವು ಅಭಿಪ್ರಾಯ ವ್ಯಕ್ತ.
ಏನು ಕಟ್ಟ ಪಟ್ಟಣ ಮೈಸೂರು ಮತ್ತೆ ಮಂಡ್ಯ ಇವೆರಡೂ ನಗರಗಳಿಗೆ, ಎರಡೂ ಜಿಲ್ಲಾ ಕೇಂದ್ರಗಳಿಗೆ ಸುಮಾರು ಎರಡೂ ಕಡೆ 24 ಕಿಲೋಮೀಟರ್. ಈ ಬಿಲ್ಡಿಂಗ್ ಲೈಸೆನ್ಸ್ ವಿಚಾರಗಳಲ್ಲಿ ಏನಾಯ್ತೈತೆ ಅಂತಂದ್ರೆ, ಚೌಡಪ್ಪರೇ, ನಿಮ್ಗೆ ಸಂಬಂಧಪಟ್ಟಂಗೆ ಇದು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್.
ಅಲ್ಲ, ನಿಮ್ದೆ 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 ನಿಮ್ದೆ.
ನಿಮ್ಮದು ಮತ್ತೆ ಇಂಜಿನಿಯರ್ ಎಕ್ಸ್ಪೆಕ್ಟ್ ಮಾಡಿದೀವಿ. ಆ ಎಕ್ಸ್ಪೆಕ್ಟ್ ಮಾಡಿರೋ ರೀತಿಲಿ ಅವ್ರಿಗೆ ಲೈಸೆನ್ಸ್ಗಳನ್ನ ಕೊಡೋಕ್ಕಾಯ್ತಾ ಇಲ್ಲ. ಯಾವ ರೀತಿ ಆಗುತ್ತೆ ಇದೆ ಅಂದ್ರೆ, ಈಗ ಅವರು ಯಾರೋ ಒಬ್ಬ ಮನೆ ಲೈಸೆನ್ಸ್ ತಗೊಂಡು ಅವನು ಬಿಲ್ಡಿಂಗ್ನ ಕಟ್ಬೇಕಲ್ಲ, ಈಗ ಅವನು ಅಲ್ಲೇ ಮಾಡ್ಬಿಟ್ಟಿದ್ದೀರಿ, ಇದನ್ನ ನಿಮ್ಗೆ ನಾವು ಕೊಡಕ್ ಬರಲ್ಲ. ಒಂದೇ ಉತ್ತರ, ಇದು ಕೊಡಕ್ ಬರಲ್ಲ. ಅವನೇನ್ ಮಾಡ್ತಾನೆ ಅಂತಂದ್ರೆ ಕೊಡಕ್ ಬರಲ್ಲ.
ಸರ್ಕಾರ ಬಿಟ್ಟೈತೆ. ನಮ್ಮೂರಲ್ಲಿ ಅರವಳ್ಳಿಲಿ ಒಂದ್ಸಲ ಸುಮಾರು ಅಂತಂದರೆ ಒಂದು 50 ಮನೆ ಆ ಥರ ಅಕ್ರಮವಾಗಿ RDC ಮೇಲೆ ಮನೆ ಕಟ್ಕೊಂಡಿದ್ದಾರೆ. ಈ ಸರ್ಕಾರ ಏನು ಮಾಡಿದೆ ಅಂತಂದರೆ, ನಿಮಗೆ ಶಿವ ಅವರೇ ನಿಮ್ಗೆ ಹೇಳ್ತಿರೋದು, ಮನೆ ಮನೆ ಬಾಗಿಲಿಗೆ ಹೋಗಿ ಅವ್ರನ್ನ ಮನಮುಟ್ಟುವಾಗ ಹೇಳಿ ಅವ್ರ ಅರ್ಜಿ ತಗೊಂಡು ಅವ್ರು ಎ ಕತೆ ಬಿ ಕತೆ ಯಾವ ರೀತಿ ಮಾಡಿಕೊಡ್ಬೇಕು ಅಂತ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ನೀವು ಪಾಂಡವಪುರದಲ್ಲಿ ಓಡಾಡಿದಿರೋ ಏನೋ ಆಯ್ತಾ, ಅವ್ರಿಗೆ ಯಾವಾಗ ಬಂದು ನೀವು ಗೈಡೆನ್ಸ್ ಕೊಡ್ತೀರಿ, ಅವ್ರ ಯಾವಾಗ ಅಪ್ಲಿಕೇಶನ್ ಕೊಡ್ತೀರಿ, ಯಾವ ರೀತಿ ಹೇಳ್ತೀರಿ, ಅದು ನಮಗೆ ಫಸ್ಟ್ ಮಾಹಿತಿ ಬೇಕು ಒಂದು.
ಆಯ್ತು.
ಎರಡನೇದು ಏನು ಅಂತಂದರೆ, ವಾಟರ್ ಸಪ್ಲೈ. ನಾನು 10 ಬಾರಿ ಹೇಳಿದ್ದೀನಿ ಚೀಫ್ ಆಫೀಸರ್ಗೆ, ಇದು ಇಂಜಿನಿಯರ್ಗೆ, ಹಿಂದಿ ಇದ್ದಂಥ ಚೀಫ್ ಆಫೀಸರ್ 10 ಬಾರಿ ಹೇಳಿದ್ದೀನಿ. ಆ ಕೌಲಿ ನೀರು ಕೆಲಸ ಮಾಡ್ತಿದ್ದಾಗ ಅದನ್ನು ಹೂಳೆತ್ತಿ ಅಂತ ಬೇಕಷ್ಟು ಬಡ್ಕಂದೆ, ಆ ಮರ ಕಟ್ಸಿ ಅಂತ ಹೇಳಿದೆ. ಬಾಗೆ ಮರಗಳಿದೆ ನೋಡಿದ್ದೀರಿ ಸರ್, ಬಾಗೆ ಮರಗಳು ಆ ಎಲೆ ಎಲ್ಲ ಆ ವಾಟರ್ ಸಪ್ಲೈ ಬೀಳ್ತದೆ. ಆ ನೀರನ್ನೇ ನಮಗೆ ಕುಡಿ ಕೊಡ್ತಿದೆ, ಕೊಳಿತಿದೆ.
ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಸರ್, ನೀವು ಗಮನ ತಗೋಬೇಕು. ನೀವು ಆರೋಗ್ಯ ನೀವು ಏನು ಏನು ಪರಿಸರ ಆರೋಗ್ಯ ಕಾಪಾಡಬೇಕು ಅಂತ ನೀವು ಹೇಳ್ತೀರಿ, ಅದು ನೋಡಿದ್ದೀರಾ ನೀವು ಅದು? ಸರ್ ಅಧ್ಯಕ್ಷ, ಸರ್ ಉಪಾಧ್ಯಕ್ಷ, ತಾವು ಗಮನಹರಿಸಿ ಅದನ್ನು ಇಲ್ಲ ನೀವು ನಿಮ್ಮ ಗ್ರ್ಯಾಂಟಲ್ಲಿ ಮಾಡಿಸ್ತೀರೋ, ಇಲ್ಲ MLA ಕರ್ಕೊಂಡು ತೋರಿಸಿ MLA ಗ್ರ್ಯಾಂಟಲ್ಲಿ ಮಾಡಿಸ್ತೀರೋ, ಇಲ್ಲ ಅದ ಇಲ್ಲ ಮುಚ್ಚಾಕ್ಸಿ ಏನೋ ಕಾವೇರಿನೇ ಹೊಸ್ದಾಗಿ ವಾಟರ್ ಸಪ್ಲೈ ತಗೋತೀರೋ, ನಮ್ಮ ಅದು ಗೊತ್ತಿಲ್ಲ. ಆ ನೀರನ್ನು ಜನಗಳಿಗೆ ಕುಡಿಕೆ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಅದಕ್ಕೆ ನೀವು ನಾಳೆ ಏನು ಅದಕ್ಕೆ ಸಿದ್ಧತೆ ಮಾಡ್ಕೊತೀರೋ ಅದಕ್ಕೆ ನಾವು ಬೆಂಬಲ ಆಗಿರ್ತೀವಿ.
ಕಟ್ಟಡಗಳು ಮತ್ತು ಬಾಡಿಗೆ ದಂಡನ 9 ಲಕ್ಷ ನಿರೀಕ್ಷೆ ಮಾಡಿದಿರಿ ಮಾನ್ಯ ಅಧ್ಯಕ್ಷರೇ. ಇವತ್ತೇನು ಈ ವಿಷಯವಾಗಿ ವಾಣಿಜ್ಯ ಮಳಿಗೆ ಬಾಡಿಗೆ, ಇತರೆ ಕಟ್ಟಡಗಳ ಬಾಡಿಗೆ ಮತ್ತು ದಂಡ ಇದೊಂದೇ ವಿಚಾರ ತಗೊಳ್ಳೋದಾದ್ರೆ ಇದೇನಾಗಿದೆ ಇಲ್ಲಿ ಕೊಟ್ಟಿರೋ ಸಬ್ಜೆಕ್ಟ್ ಅಂಕಿಅಂಶದ ಮೇಲೆ ನಾವು ಮಾತಾಡ್ತೀವಿ.
ಏ ಸೋಮಣ್ಣಂಗೆ ಏನಾಯ್ತು ಅಂತ ಅಲ್ವೇ?
ಈ ಹಿಂದೆ ನಮ್ಮ ಪಾಂಡವಪುರ ಪುರಸಭೆ ವ್ಯಾಪ್ತಿನಲ್ಲಿ, ಪಾಂಡವಪುರ ಟೌನ್ ವ್ಯಾಪ್ತಿನಲ್ಲಿ ನಮ್ಮ ಪುರಸಭೆಗೆ ಸಂಬಂಧಪಟ್ಟಂಥ ಒಟ್ಟು ಎಷ್ಟು ಕಟ್ಟಡಗಳಿವೆ?
ಮಾಡ್ತಾ ಇದೀವಿ. ಇದ್ರಲ್ಲಿ ಏನು ನಡೀತದೆ? ಇದರಲ್ಲಿ ಹೇಳಿ ನೋಡೋಣ. ಏನೋ ನಡೆಯಲ್ಲ ಇಲ್ಲಿ.
ಎಕ್ಸ್ಪೆಂಡಿಚರಲ್ಲಿ ನಡೆಯಲ್ಲ ಸರ್. ಇವಾಗ ಈಗ
ಕಂದಾಯಗಳು ಯಾರ್ಯಾರು ಹೋಗಿ ಯಾರ್ಯಾರು ಫಿಕ್ಸ್ ಮಾಡಿದ್ರಿ?
ಕರೆಕ್ಟ್ ಕರೆಕ್ಟ್.
ಕಂದಾಯ ಫಿಕ್ಸ್ ಮಾಡೋನು ಅವ್ನಿಗೆ ಏನು ಗೊತ್ತು ಕಂದಾಯ ಫಿಕ್ಸ್ ಮಾಡಬೇಕು ಅಂತ? ಎಷ್ಟು ನೀವು ಲೈಸೆನ್ಸ್ ಕೊಟ್ಟು ಒಂದು ವರ್ಷಕ್ಕೆ ಎಷ್ಟು ಜನ ಲೈಸೆನ್ಸ್ ತಗೋತಾರೆ? ಅದು NOC ತಗೊಳಕ್ ಬಂದಾಗ ಎಷ್ಟು ಜನಕ್ಕೆ ಮಾಡಿದ್ವಿ? ಲೈಸೆನ್ಸ್ ಇಲ್ದೇ ಪಾಂಡವಪುರದಲ್ಲಿ ಎಷ್ಟು ಮನೆಗಳು ನಡೀತವೆ? ಚಂದ್ರು ಹೇಳ್ದಂಗೆ ಈಗ 1 to double ಕಟ್ಟಬೇಕು ಅಂತ ಹೇಳ್ತೀರಿ. ಈಗ ತಿರುಗಿ ನೋಡೋಕ್ಕಾಗಿಲ್ಲ ರೀ, ಅನಾಥ ಬಿದ್ದಂಗೆ ಬಿದ್ದೈತೆ, ಎಲ್ಲ ಎನ್ಕ್ರೋಚ್ ಬಿಡಲ್ಲ ಹೋಗ್ಲಿ ಅಂತ ಬಿಡ್ತಾರೆ, ಅದಿಲ್ಲ. ಈಗ ನಮ್ಮ ಇಡೀ ಈಗ ಬಹುಶಃ ಯಾರಿಗೂ ಗೊತ್ತೇ ಇಲ್ಲ ನಮ್ಮ ಈ
ಪಾಂಡವಪುರ ನೂರಾರು ಕೋಟಿ ರೂಪಾಯಿ ಆಸ್ತಿ
ಏನ್ ತಗಡೆ ನಿಮ್ಮ ಇದರಲ್ಲಿ ಇದು ಅಕ್ರಮ ಆಗೈತೆ, ಇದಾಗೈತೆ, ಇದು ಉಲ್ಟಾ ಆಗೈತೆ, ಸೀದಾ ಆಗೈತೆ, ಡೊನೇಷನ್ ಮಡಗ್ಬಿಡ್ತೀವಿ. ರಿಪೇರಿ ಬಂದಾಗ ಬ್ಯಾಟ್ರಿ, ಟೈರು ಇವೆಲ್ಲ ನಾವೇ ಮಾಡಿಸ್ಕೊಂಡು ಹೇಳ್ತೀವಿ. ಯಾರು ಹೇಳೋದ ರಿಪೇರಿಗೆ? ಎಲ್ಲ ಆಲೆ ನಿಂತು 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 ಆಲೆ ಇನ್ನೊಂದು 3 ಗಾಡಿ ಓಡ್ತಾವೆ. ಇದೇ ಥರ ಇನ್ನೂ ಹೆಚ್ಚೆಚ್ಚು ಸರ್ಕಾರದಿಂದ ಗ್ರ್ಯಾಂಟ್ ಬರಲಿ, ಪಾಂಡವಪುರ ಸಂಪೂರ್ಣ.
ಹೇಳಿದ್ರಿ 15 ಫೈನಾನ್ಸಲ್ಲಿ ತಾವು ಹೇಳ್ದಂಗೆ ಕಾಂಪೌಂಡ್ ಕಟ್ಟಲಿಕ್ಕೆ ನಾವು ಟೆಂಡರ್ನು ಕರೆದಿದ್ವಿ, ಅದನ್ನ ವರ್ಕ್ ಆರ್ಡರ್ನು ಕೊಟ್ಟಾಯಿತು, ಎಲ್ಲ ಆಯಿತು. ಅದಾದಮೇಲೆ ಅಲ್ಲಿ ನಾವು ಕಾಂಪೌಂಡನ್ನು ನಿರ್ಮಾಣ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಪಕ್ಕದವರು ಏನಿದೆ ನಮಗೆ ಸೇರಬೇಕು ಉಂಟೆ, ಅವರು ನಮ್ಮ ಆಸ್ತಿನಲ್ಲಿ ಅಂದರೆ ಇಂಪೌಂಡ್ ವಾಲ್ ಏನಿದೆಯಲ್ಲ ಆ ಕಡೆ ಸೈಡು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವ್ರ ಅವರು ಉಳುಮೆ ಮಾಡ್ತಿದ್ದಾರೆ. ನಿನ್ನೆ ಖುದ್ದಾಗಿ ನಾನು ಇದುವರೆಗೂ ಕೊಟ್ಟಿಲ್ಲ, ಲೆಟರ್ ಹಾಕಿದ್ರು ಕೊಟ್ಟಿಲ್ಲ, ನಾನೇ ಖುದ್ದು ಮೇಡಮ್ ಫೋನ್ ಮಾಡಿದಾಗ ಅಲ್ಲೇ ಕೂತ್ಕೊಂಡು ಅದನ್ನ ಸ್ಕೆಚ್ ಮಾಡಿಸಿ ತಂದಂಥ ಸಂದರ್ಭದಲ್ಲಿ ಅವ್ರದ್ದು 13 ಕುಂಟೆ ಇದೆ, ನಮ್ಮದು 7.5 ಕುಂಟೆ ಒತ್ತುವರಿ ಆಗಿದೆ. ಇವತ್ತರೆಗೂ ಕೂಡ ಅದು ಹದ್ಬಸ್ತು ಮಾಡಿಸಿರ್ಲಿಲ್ಲ. ಅದು ನಾವು ಕಾಂಪೌಂಡ್ ಕಟ್ಟಲಿಕ್ಕೆ ನಾನು ಅದಕ್ಕೆ ಏನು ಹೇಳಿ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಮ್ಮ. ಹಾಗೆ ರೀ.